ಲಶಿಕಾ ನೋಡಿ ಕ್ಲೀನಾಗಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾಳೆ. ವೆಡ್ನೆಸ್ಡೇ ಅಂದ್ರೇನೆ ಕಲರ್ ಡ್ರೆಸ್ಸು. ಬಟ್ ಪ್ರಕುಲ್ ಸ್ಕೂಲಲ್ಲಿ ಕಲರ್ ಡ್ರೆಸ್ ಆ ಥರದ್ದು ಏನಿಲ್ಲ. ಲಶಿಕಾಗ್ ಮಾತ್ರ ಕಲರ್ ಡ್ರೆಸ್ಸು. ಅಟ್ಲೀಸ್ಟ್ ಒಂದಿನ ಅವ್ರಿಗೆ ಯೂನಿಫಾರ್ಮ್ ಮುಗಿಯೋದಕ್ಕೆ ಒಂದಿನ ಟೈಮ್ ಸಿಗುತ್ತೆ. ಹಾಗಾಗಿ ಕಲರ್ಫುಲ್ಲಾಗಿ ಬಟ್ಟೆ ಹಾಕಿ ಎಲ್ಲಾನು ಹಾಕಿ ಮುಗಿಸ್ಬಿಡ್ತಾ ಇದ್ದೀನಿ ಬಟ್ಟೆ. ಇಲ್ಲಿ ಅಮ್ಮ ಸಾಂಬಾರ್ಗೆ ಮತ್ತೆ ಬೇರೆದಕ್ಕಿರುತ್ತೆ ಅಂದ್ಬಿಟ್ಟು ಇವಾಗ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಒಂದ್ ಕಡೆ ಇಟ್ಕೋತಾ ಇದ್ದಾರೆ. ನಾನು ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೆ. ಸೊ ಇವತ್ತು ಆಫೀಸು ರಜಾ. ಸೊ ಹಾಗಾಗಿ ಇದು ಕುಂಬಳಕಾಯಿ ಪಲ್ಯ, ಇದು ಸಾರಿ ಕುಂಬಳಕಾಯಿ ಹಲ್ವ ಮಾಡೋಣ ಅಂದ್ಬಿಟ್ಟು ಎಲ್ಲ ತುರ್ ತುರ್ದು ಕೊಟ್ಟಿದ್ದಾರಮ್ಮ. ಇಲ್ಲಿ ಗೋಬಿಗೆಲ್ಲ ಬೇಯಿಸ್ಬೇಕು, ಸ್ವಲ್ಪ ಡ್ರೈ ಥರ ಮಾಡೋಣ ಅಂತ ಇಲ್ಲಿ ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತಾ ಇದ್ದೆ. ಸೊ ಅಕ್ಕಿ ರೊಟ್ಟಿ ಜೊತೆಗೆ ಚಟ್ನಿ ಮತ್ತೆ ಈ ಕಡೆ ತಂಗಿ ವೆಜಿಟೇಬಲ್ ಸಾಂಬಾರ್ ಮಾಡ್ತಿದ್ದಾಳೆ. ಎರಡು ಕಾಂಬಿನೇಷನ್ನು ಸಖತ್ತಾಗಿರುತ್ತೆ. ಅಕ್ಕಿ ರೊಟ್ಟಿಗೆ ಏನೇ ಒಂದು ಕಾಂಬಿನೇಷನ್ ಇದ್ರೂ ತುಂಬಾ ಚೆನ್ನಾಗಿರುತ್ತೆ, ನನಗೆ ತುಂಬಾನೇ ಇಷ್ಟ ಆಗುತ್ತೆ. ಸೊ ಮೊದಲೆಲ್ಲ ಮನೇಲೆಲ್ಲ ಮಾಡ್ಕೊಡ್ತಾ ಇದ್ದೆ, ಆಮೇಲೆ ಅಮ್ಮಂಗೆ ಕೊಟ್ಟು ತಂಗಿ ಕೊಟ್ಟು ಆಮೇಲೆ ಕೊನೆಗೆ ನಾನು ತಿಂತಾ ಇದ್ದೆ. ಸೊ ಲಶಿಕಾ ಮತ್ತೆ ಪ್ರಕುಲ್ನ ಇಬ್ಬರನ್ನು ಸ್ಕೂಲ್ಗೆ ಕಳಿಸಿ ಸ್ವಲ್ಪ ಹೊತ್ತು ಆರಾಮಾಗಿ ರಿಲ್ಯಾಕ್ಸ್ ಮಾಡಿಬಿಟ್ಟು ನಾನು ಅಮ್ಮ ತಂಗಿ ಎಲ್ಲ ಮಾತಾಡಿಕೊಂಡು ತಿಂಡಿ ತಿಂತಾ ಇದ್ವಿ. ಸೊ ವ್ಲಾಗ್ ನೋಡಿ ತುಂಬ ಚೆನ್ನಾಗಿರುತ್ತೆ. ಪ್ರಿಪ್ರೇಷನ್ಸ್ ಎಲ್ಲಾನು ನಿಮಗೆ ಈ ವ್ಲಾಗಲ್ಲಿ ನೀವು ನೋಡ್ಬೋದು.
ಫ್ರೆಂಡ್ಸ್, ಇದು ತರಕಾರಿ ಸಾಂಬಾರು, ರೊಟ್ಟಿ, ಕಾಯಿ ಚಟ್ನಿ. ಫುಲ್ ಕೆಲಸ ಹಬ್ಬಕ್ಕೆಲ್ಲ ತೊಗೊಂಬರೋದಿದೆ, ತುಂಬ ಚಕ್ಲಿ ಮಾಡೋದಿದೆ. ಹಬ್ಬಕ್ಕೆ ಚಕ್ಲಿ ಮಾಡಬೇಕು. ಇವಾಗ ತಿಂಡಿ ತಿಂದ್ಮೇಲೆ ಮಾಡೋಣ ಅಂತ. ಲಶಿಕಾ ಸ್ಕೂಲ್ಗೆ ಹೋದ್ಲು. ನಾಳೆ ಇಂಡಿಪೆಂಡೆನ್ಸ್ ಡೇ ಇಬ್ಬರಿಗೂ ಇದೆ. ಸೊ ಸ್ವಲ್ಪ ಸ್ವಲ್ಪ ಫ್ರೂಟ್ಸು ಹೂವು ಎಲ್ಲ ತರಬೇಕು ಇವತ್ತು, ಇಲ್ಲ ನಾಳೆ ಫುಲ್ ರಶ್ ಆಗುತ್ತೆ. ನಾಳೆ ಟೈಮ್ ಕೂಡ ಇರಲ್ಲ, ಏನಕ್ಕಂದರೆ ಲಶಿಕಾಗನ್ನ ಕರ್ಕೊಂಡು ಹೋಗಬೇಕು. ಅವ್ಳು ಮುಗಿಯೋ ಟ್ವೆಲ್ ಆಗುತ್ತೆ. ಸೊ ಬಂದು ಮತ್ತೆ ನಾಳೆ ಎಲ್ಲನೇ ಕೂರಿಸ್ಬೇಕು ಲಕ್ಷ್ಮಿನ ಸಂಜೆಯಿಂದ. ಸೊ ಹಂಗಾಗಿ ಟೈಮ್ ಇರಲ್ಲ ಡೆಕೋರೇಷನ್ ಮಾಡ್ಕೊಳ್ಳೋದಕ್ಕೆ. ಸೊ ಫುಲ್ಲು ಇವತ್ತೆಲ್ಲ ತರೋದು ಇಡೋದು ಎಲ್ಲ ಇರುತ್ತೆ. ಸೊ ಹಾಗೆ ವ್ಲಾಗ್ ಕೂಡ ಮಾಡೋಣ ಅಂತ.
ಫೋನ್ ಎತ್ಕೋ.
ಸೊ ಮೂರು ಕಾಂಬಿನೇಷನ್ ಚೆನ್ನಾಗಿದೆ, ರೊಟ್ಟಿ ಮತ್ತು ಇದು. ಇವತ್ತು ಕಲರ್ ಡ್ರೆಸ್ ಹಾಕೊಂಡು ಹೋದ್ಲು ಲಶಿಕಾ. ಇವತ್ತು ಕಲರ್ ಡ್ರೆಸ್ ಇತ್ತು. ವೆಡ್ನೆಸ್ಡೇ ವೆಡ್ನೆಸ್ಡೇ ಕಲರ್ ಡ್ರೆಸ್ ಇರುತ್ತೆ, ಹಾಕೊಂಡು ಹೋಗಿದ್ದಾಳೆ. ಇಲ್ಲಿ ಹಲ್ವಾ ಮಾಡ್ತಾ ಇದೀನಿ, ಕುಂಬಳಕಾಯಿ ಸ್ವೀಟ್ ಹಲ್ವಾ ಬರುತ್ತಲ್ಲ ಅದು, ಫುಲ್ ನಾಟಿದು. ಗ್ರೀನ್ ಕಲರ್ ಏನಿರುತ್ತೆ ಆಚೆಗಡೆ ಅದು ನಾಟಿದು, ಯೆಲ್ಲೋ ಕಲರ್ ಬರೋದು ಫಾರಮ್ಮು. ಸೊ ಹೋದಾಗ ಗ್ರೀನ್ ಕಲರ್ದೇ ತೊಗೊಳ್ಳಿ, ಅದು ನಾಟಿದು ಸಿಗುತ್ತೆ. ಸೊ ತಮಿಳ್ನಾಡುದಂತೂ ಏನೋ ಹಂಗಾವತ್ತು ವೆಜ್ ತರಕಾರಿಗೆ ಹೋದಾಗ. ಆ್ಯಂಡ್ ಇಲ್ಲಿ ಗೋಬಿ ಇದು ಎಲ್ಲ ಕಟ್ ಮಾಡಿಬಿಟ್ಟು ಈ ಥರ ಸೊ ಬಾಯ್ಲ್ ಮಾಡ್ತಾಯಿದ್ದೀನಿ. ಚೂರು ಫ್ರೈ ಮಾಡಿಬಿಡೋಣ, ಚೆನ್ನಾಗಿರುತ್ತೆ. ಸುಮ್ಮನೆ ಗೋಬಿ ಥರ ಅಲ್ಲ, ಸುಮ್ಮನೆ ಗೋಬಿ ಫ್ರೈ ಅಷ್ಟೇ. ಅದಕ್ಕೆ ಮೈದಾ ಒಂದು ಸ್ವಲ್ಪ, ಕಾರ್ನ್ಫ್ಲೋರು, ಉಪ್ಪು, ಖಾರ, ಅರಿಶಿನ, ಸೊ ಇಷ್ಟೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿದ್ರೆ ಹಾಗೆ ತಿಂದರೂ ತುಂಬ ಚೆನ್ನಾಗಿರುತ್ತೆ. ಅದನ್ನೇ ಗೋಬಿಗೆ ಯೂಸ್ ಮಾಡ್ಕೊಳ್ಳೋದು. ಬೇರೆ ಸಾಸ್ಗಳೆಲ್ಲ ಹಾಕಿ, ಈರುಳ್ಳಿ ಬೆಳ್ಳುಳ್ಳಿ ಅದನ್ನೆಲ್ಲ ಹಾಕಿ ಸಾಸ್ ಮಾಡ್ತಾರೆ. ಸೊ ಬರೀ ಡ್ರೈದು ಮಾತ್ರ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಲಶಿಕಾ ಬರೋಷ್ಟೊತ್ತಿಗೆ ಒಂದು ಹಲ್ವಾ ಇದೆಲ್ಲ ಮಾಡಿಟ್ರೆ ತಿಂತಾಳೆ, ಅವಳಿಗೆ ಇಷ್ಟ ಸ್ವೀಟ್ ಒಂದು ಸ್ವಲ್ಪ. ಸ್ವಲ್ಪ ಈ ಕುಂಬಳಕಾಯಿ ಬೇಯೋದು ಒಂದು ಸ್ವಲ್ಪ ಲೇಟ್ ಆಗುತ್ತೆ, ಕ್ಯಾರೆಟ್ ಥರ ಅಲ್ಲ, ಇದೊಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಮತ್ತು ತಳ ಅಂಟೋದು ಕೂಡ ಜಾಸ್ತಿ. ಸೊ ಫುಲ್ ಪ್ಯೂರಿ ಥರ ಆಗಿಬಿಡುತ್ತೆ ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ. ಸೊ ಇದಾದಮೇಲೆ ಚಕ್ಲಿಗೆ ಏನೇನು ಅಮ್ಮ ಆ್ಯಡ್ ಮಾಡ್ತಾರೆ ರೆಸಿಪೀಸ್ ಎಲ್ಲ ಅದನ್ನೆಲ್ಲ ನಾನು ತೋರಿಸ್ತೀನಿ ಒಂದ್ಸಲ.
ಕುಂಬಳಕಾಯಿ ಹಲ್ವಾ ನಾನು ತುಂಬ ಮಾಡಲ್ಲ, ಯಾವಾಗಲೂ ಕ್ಯಾರೆಟ್ ಹಲ್ವಾ ಅದು ಇದು ಮಾಡ್ತಾನೆ ಇರ್ತೀನಿ. ಸೊ ಕುಂಬಳಕಾಯಿ ಹಲ್ವಾ ಫಸ್ಟ್ ಒಂದು ಎರಡು ಸಲ ಮಾಡಿರ್ಬೋದು ಅಷ್ಟೇ ಇದುವರೆಗೂ. ಇದು ಮೂರನೇ ಸಲನೋ ನಾಲ್ಕನೇ ಸಲನೋ ಅಂತ ಅನ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ತುಂಬ ನ್ಯೂಟ್ರಿಯೆಂಟ್ಸ್, ಪ್ರೋಟೀನ್ಸ್ ಕೂಡ ಇರುತ್ತೆ. ಹಾಗಾಗಿ ಮಕ್ಕಳಿಗೆ ಅಟ್ಲೀಸ್ಟ್ ಒಂದು ವಾರದಲ್ಲಾದರೂ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಕ್ಯಾರೆಟ್ ಹಲ್ವಾ ಹೇಗೆ ಮಾಡ್ತೀನಿ ಹಾಗೆ ಕುಂಬಳಕಾಯಿನ ಕ್ಲೀನಾಗಿ ಈ ಥರ ತುರ್ಕೊಂಡು ಉದ್ದುದ್ದವಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೋತೀನಿ. ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಸ್ವಲ್ಪ ನಾನು ಏಲಕ್ಕಿ ಜಜ್ಕೊಂಡು ಹಾಕ್ತೀನಿ. ಆಮೇಲೆ ಫ್ರೈ ಆದಮೇಲೆ ಬೆಲ್ಲ ಹಾಕ್ತೀನಿ. ಬೆಲ್ಲ ಎಲ್ಲ ಕರಗಿದ ಮೇಲೆ ಸೊ ಕೊನೆಗೆ ಹಾಲು ಹಾಕೊಂಡು ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಮುಗೀತು. ತುಂಬ ಚೆನ್ನಾಗಿರುತ್ತೆ. ಸೇಮ್ ಕ್ಯಾರೆಟ್ ಹಲ್ವಾ ಕೂಡ ಇದೇ ಥರನೇ. ಇನ್ನು ಬೀಟ್ರೂಟ್ ಹಲ್ವಾ ಕೂಡ ಇದೇ ಪ್ರೊಸೀಜರೇ, ಬಟ್ ವೆಜಿಟೇಬಲ್ಸ್ ಮಾತ್ರನೇ ಚೇಂಜ್ ಆಗ್ತಿರುತ್ತೆ. ಅಷ್ಟು ಬಿಟ್ಟರೆ ಇನ್ನೇನು ಡಿಫ್ರೆನ್ಸ್ ಇರಲ್ಲ.
ಏನೇನು ಹಾಕಿದ್ಯಾ ಚಕ್ಲಿ? ಉದ್ದಿನ ಬೇಳೆ,
ಉದ್ದಿನಬೇಳೆ, పప్పులు,
ಪಪ್ಪಲು ಅಂದರೆ ಇದು ಹುರ್ಗಡ್ಲೆ,
మళ్ళీ శనగిత్తలు,
ಇದು ಕಡಲೆ ಬೀಜ ಪೌಡ್ರು, ಜೀರಿಗೆ ಹಾಗೆ ಹಾಕಿದ್ದಾರೆ.
పౌడ్రు, జీలకర్ర, మిరప్పొడి,
ಆಮೇಲೆ ವಾಮು, ಅಜ್ವೈನ ಅಂತಾರಲ್ಲ ಅದು, ಆಮೇಲೆ ಇನ್ನೇನು ಹೆಸರು ಬೇಳೆ, ಅಕ್ಕಿ, ಇಷ್ಟನ್ನು ಹುರ್ಕೊಂಡು,
ಇದು నూలు నూలు ఇంకా వైట్వి
ಹಾಂ ಎಳ್ಳು, ಬಿಳಿ ಎಳ್ಳು.
అట్లే ఈ దీంట్లోనే ఉడుకుంటా.
ಸೊ ಬಿಳಿ ಎಳ್ಳು ಜೀರಿಗೆ ಹಾಗೆ ಡೈರೆಕ್ಟಾಗಿ ಹಾಕಬೇಕು. ಇನ್ನು ಪ್ರತಿ ಪೌಡ್ರು ಇದು ಹುರ್ಕೊಂಡು ಹಾಕ್ ಹಾಕ್ಬಿಟ್ಟು ಮಿಲ್ ಮಾಡಿಸ್ಕೊಂಡು ಬಂದಿರೋದು ಇಷ್ಟು. ಸೊ ಈ ಥರ ಇರುತ್ತೆ ಪೌಡ್ರು. ಸೊ ಆಲ್ರೆಡಿ ಒಂದು ವ್ಲಾಗಲ್ಲಿ ತೋರಿಸಿದ್ದೀನಿ ಡೀಟೇಲ್ಡಾಗಿ, ಹಾಗಾಗಿ ಇವತ್ತು ಸುಮ್ಮನೆ ಬ್ರೀಫಾಗಿ ತೋರಿಸ್ತಾ ಇದ್ದೀನಿ. ಇವಾಗ ಒಂಚೂರು ಬಿಸಿ ಎಣ್ಣೆ, ಬಿಸಿ ಬಿಸಿ ಎಣ್ಣೆ ಹಾಕ್ಕೋಬೇಕು.
ಎಣ್ಣೆ ಹಾಕಿದ್ದೇನೆ.
ಆಮೇಲೆ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಉಪ್ಪು ನೋಡಿಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ಫುಲ್ ಸಾಕಾಗೋಯ್ತು ಅಡುಗೆ ಮಾಡಿ, ಅಷ್ಟು ಮಾಡಿದ್ದೀವಿ. ರಾತ್ರಿಗೂ ಕೂಡ ಬೀಟ್ರೂಟ್ ಪಲ್ಯ, ಅದೇನೋ ಬದನೆಕಾಯಿ ಅಂತಾರಲ್ಲ, ಇದು ಯಾವುದು ಅದೇನೋ ಬದನೆಕಾಯಿ ಅಂತಾರೆ, ಒಂಥರ ಸೈಜ್ ಬರುತ್ತೆ ಆ ಬದನೆಕಾಯಲ್ಲಿ ಫ್ರೈ, ಹಾಂ ಸೀಮೆ ಬದನೆಕಾಯಿ ಅದ್ರಲ್ಲಿ ಫ್ರೈ, ಬೀಟ್ರೂಟ್ ಪಲ್ಯ, ಮಧ್ಯಾಹ್ನಕ್ಕೆ ಸಾಂಬಾರು, ಕುಂಬಳಕಾಯಿ ಹಲ್ವಾ, ಬೆಳಗ್ಗೆ ರೊಟ್ಟಿ, ಕಾಯಿ ಚಟ್ನಿ.
ಸ್ವಲ್ಪ పండ్లు పండు కూతురు ఇటు వేసుకుంటే పోతుంది రాదు.
ಇಷ್ಟು ಮನೇಲಿದ್ದರೆ ಬರೀ ಅಡುಗೆ ಮನೇಲೇ ಆಗೋಗುತ್ತೆ ನಿಜ. ಹಂಗಾಗ್ಬಿಡುತ್ತೆ ಒಂದೊಂದ್ಸಲ. ಆಚೆ ಹೋದ್ರೇ ಏನು ಅನ್ಸಲ್ಲ, ಅಂದರೆ ಏನೂ ಇರಲ್ಲ. ಮನೇಲಿದ್ರೆ ಅಡುಗೆ ಮಾಡು, ಅದು ಮಾಡು, ಇದನ್ನು ಮಾಡು, ಅದನ್ನು ಮಾಡು ಅಂತ ಅನಿಸ್ತಾ ಇರುತ್ತೆ ಅಡುಗೆಗಳು ವೆರೈಟಿ.
ಸೊ ಲಶಿಕಾನೇ ಬರಬೇಕು ಅನಿಸುತ್ತೆ ನಮ್ಮ ಅಮ್ಮಂದೆಲ್ಲ ಇದು ಚಕ್ಲಿ ಎಲ್ಲ ಮುಗಿಯೋಷ್ಟೊತ್ತಿಗೆ. ಸೊ ಎಲ್ಲ ತರಬೇಕು. ಎಲ್ಲ ಒಂದು ಪೇಪರಲ್ಲಿ ಲಿಸ್ಟ್ ಮಾಡಿ ಇಟ್ಟಿದ್ದೀನಿ ಏನೇನು ಬೇಕು ಅಂತ ಹಬ್ಬಕ್ಕೆ. ಸೊ ಆಲ್ರೆಡಿ ಎಲ್ಲ ಲಿಸ್ಟ್ ಮಾಡಿದ್ದೆ, ಗ್ರಂಥಿಗೆದೆಲ್ಲ ತಂದಿದ್ದೀವಿ. ಇನ್ನೊಂದು ಚೂರೆಲ್ಲ ತರಬೇಕು, ಕಾಯಿ, ಹಣ್ಣು, ಹೂವು, ಸ್ವಲ್ಪ ಡೆಕೋರೇಷನ್ ಬ್ಯಾಕ್ ಡ್ರಾಪ್ ಮಾಡೋಕ್ಕೆ ಅವೆಲ್ಲ ಬರ್ಕೊಂಡಿದ್ದೀನಿ. ಸೊ ಎಲ್ಲ ನೀವು ನೋಡ್ಬೋದು ನೆಕ್ಸ್ಟ್ ವ್ಲಾಗಲ್ಲಿ. ಈಗಲೇ ಹೇಳ್ಬಿಟ್ರೆ ಆಮೇಲೆ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪ ಬಳೆ ಎಲ್ಲ ತರಬೇಕು. ಸೊ ಈ ಸಲ ಬ್ಯಾಕ್ ಡ್ರಾಪ್ ಬೇರೆ ಥರ ಮಾಡ್ತಾಯಿದ್ದೀವಿ. ಸೊ ಅದೇನು ಅಂತ ನೆಕ್ಸ್ಟ್.
బాగా నేర్చుకొని బండ్లు లేపి కూడా తప్పు చేసిన.
లేదులే, కూర్చోనకపోతే బట్టలకేసుకో.
ఆ బండి లేపి కూడా డాడీ తను చెప్పు.
యాడో
జిప్పు అయిపోయినా పిల్లిపో అయిపోతారు జిప్పు.
కారము
వేసినా కూడా అయ్యా తప్పేంది ఎర్రగా
కలరే లేదు.
పో బాయ్.
ఆవిడ. అయ్యో ఒకటి లేదు, టైం లేదు.
మళ్ళీ కసు కూర్చోవాలా అయిపోయినా.
అయ్యో చెప్తాను
నువ్వు దాంట్లో పిండి పిండి అది పోతాను కరెక్ట్ అయినా ఏంటది?
నాదే కర్టన్.
నీళ్ళు నీది ఆపద్దు, పై టాప్లో పనుకొని ఇంట్లో ఆపద్దు, పేరింది అది.
నేను రేపు నుంచి సోపులన్నీ ఎత్తుకో
అంటే ఇవి తట్ట మీద వస్తే రౌండ్గా కట్టుకుంటా బాగా.
ఏ కరుసుకోలేక తట్టు మీద.
కరుచుకుంటాయి.
లేదమ్మా, నూనె పోయాల ఫస్ట్ కస్సంత పెప్పర్ వేసుకోసానా
అదో రామాయణం. అది ఎండే లేదు.
ಹಾಂ ಫ್ರೆಂಡ್ಸ್, ಇವಾಗ ಚಕ್ಲಿಗೆ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಆಗಲೇ ಫಸ್ಟು ಇದು ಹಾಕಿದ್ದೀನಿ. ಸೊ ಇನ್ನು ನಮ್ಮ ಅಮ್ಮ ಅಲ್ಲಿ ಫ್ರೈ ಮಾಡ್ತಾರೆ. ಸೊ ಇಷ್ಟು ಚೆನ್ನಾಗಿ ಬಂದಿದೆ. ಸೊ ಯಾವಾಗ ಮುಗೀತೋ ಗೊತ್ತಿಲ್ಲ, ಟೈಮು ಆಲ್ರೆಡಿ ಕರೆಕ್ಟಾಗಿ ಲೆವೆನ್ ಟ್ವೆಂಟಿ ಟು. ಎಷ್ಟೊತ್ತಿಗೆ ಮುಗಿಯೋದೋ ಗೊತ್ತಿಲ್ಲ.
ಆಗಿದೆ ಮನೆ ಒರೆಸಿಲ್ಲ.
ಲಶಿಕಾ ಬರೋಷ್ಟೊತ್ತಿಗೆ ಆಗ್ಬಿಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಗ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿರಬೇಕು ಲಶಿಕಾ ಬರೋಷ್ಟೊತ್ತಿಗೆ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಮಾಡಬೇಕು, ಇಷ್ಟಿದೆ ಇಟ್ಟು ನೋಡೋಣ, ಆಗಲಿ ಬೇಗ.
ಅಂಡ್ ಇಲ್ಲಿ ನಾನು ಚಕ್ಲಿಗೆಲ್ಲ ಒತ್ತು ಕೊಡ್ತಾ ಇದ್ದೆ ಕ್ಲೀನಾಗಿ. ಅಮ್ಮ ಇಲ್ಲೆಲ್ಲ ಫ್ರೈ ಮಾಡಿ ಕೊಡ್ತಾ ಇದ್ರು. ಅಮ್ಮ ಒಂದ್ಸಲ, ತಂಗಿ ಒಂದ್ಸಲ, ಇಬ್ರು ಮಾಡ್ತಾ ಇದ್ರು. ಸೊ ಇಬ್ರು ಮೂರ್ ಜನ ಇದ್ರೆ ಬೇಗನೆ ಆಗೋಗುತ್ತೆ ಚಕ್ಲಿ. ಅಂಡ್ ಅಮ್ಮ ಮಾಡೋ ಚಕ್ಲಿ ತುಂಬಾನೇ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನನಗ್ ತುಂಬಾ ಇಷ್ಟ ಆಗತ್ತೆ ಅಮ್ಮ ಮಾಡೋ ಚಕ್ಲಿ ಅಂದ್ರೆ. ಅಂಡ್ ಒಂದು ಆಲ್ಮೋಸ್ಟ್ ಒಂದು two two and half hours ಹಿಡಿತು. ಲಶಿಕಾ ಕೂಡ ಬಂದ್ಬಿಟ್ಲು. ನಾವು ಮುಗ್ಸೋ ಅಷ್ಟೊತ್ತಿಗೆ ಮಾತಾಡ್ಕೊಂಡು ಅದು ಇದು ಅಂತ ಎಲ್ಲ ನಕ್ಕೊಂಡು ಆ ಟೈಮ್ ಪಾಸ್ಗೆ ಆಗ್ಬೇಕಲ್ಲ, ಸೊ ಮಾಡ್ತಾ ಇದ್ವಿ. ಸೊ ನೋಡಿ, ಈ ರೀತಿ ನಾನು ಅಂದ್ರೆ ನಾನ್ ಚಕ್ಲಿ ಈ ತರ ರೌಂಡ್ ಆಗಿ ಒತ್ತೋದ್ರಲ್ಲಿ ಫೇಮಸ್. ಸೊ ನಮ್ಮಮ್ಮ ಯಾವಾಗ್ಲೂ ನೀನೇ ಒತ್ತು ನೀನೇ ಒತ್ತು ಅಂತ ಹೇಳ್ತಿರ್ತಾರೆ. ನಮ್ಮ ಅಮ್ಮಂಗೆ ಈ ತರ ಬರಲ್ಲ ಮಾಡೋದಕ್ಕೆ, ಎಲ್ಲ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಸುತ್ತು ಬಿಡ್ತಾರೆ. ಅದು ಚೆನ್ನಾಗಿ ಬೇಯೋದಿಲ್ಲ, ನೋಡೋದಿಕ್ಕೂ ಕೂಡ ಚೆನ್ನಾಗಿರಲ್ಲ ಅಲ್ವಾ. ಹಂಗಾಗಿ ನಾನು ಯಾವಾಗ್ಲೂ ಚಕ್ಲಿ ಪಾಟ್ ಮಾಡಿದ್ರು ಈ ಒತ್ತೋ ಕೆಲ್ಸ, ಈ ಕಾರ್ಯಕ್ರಮ ನಂದೇ ಆಗಿರತ್ತೆ.
ಫ್ರೆಂಡ್ಸ್, ನಮ್ಮದು ಚಕ್ಲಿ ಕತೆ ಇವಾಗ ಮುಗೀತು. ಇವತ್ತು ಸ್ವಲ್ಪ ಬೇಗ ಬಂದವಳೆ. ನಾಳೆ ಇಂಡಿಪೆಂಡೆನ್ಸ್ ಡೇ ಅಲ್ವಾ, ಏನೋ ಡ್ಯಾನ್ಸ್ ಇತ್ತಂತೆ. ಒಂದು ಅರ್ಧ ಗಂಟೆ ಮುಂಚೆ ಬಂದಿದ್ದಾಳೆ. ಬೇಗ ಬಂದ್ಲು, ಬಿಟ್ಟ ತಕ್ಷಣ ಕರ್ಕೊಂಬಂದಿದ್ದಾರೆ.
డ్యాన్స్ చేయించరా.
ಇವಳೇ ಬಂದ್ಲು. ನಮ್ಮ ಚಕ್ಲಿ ಕೂಡ ಇವಾಗ ಮುಗೀತು. ಫುಲ್ ನೋಡಿ, ಮುಖಕ್ಕೊಂಚೂರು ನೀರಿಲ್ಲ, ಏನೂ ಇಲ್ಲ. ನನ್ನ ಬೆಡ್ಡಲ್ಲಿ ಬೆಡ್ಶೀಟ್ ಎಲ್ಲ ಹಂಗೆ ಇದೆ, ಫೋಲ್ಡು ಮಾಡಿಲ್ಲ. ಮೇಲೆ ಹೋಗೋಕ್ಕೂ ಟೈಮ್ ಇಲ್ಲ. ಫುಲ್ ಕೆಳಗಡೆನೆ ಬರೀ ಅಡುಗೆ ಮನೆ ಹಾಲು, ಅಡುಗೆ ಮನೆ ಹಾಲು ಇಷ್ಟೇ ಆಗೋಯ್ತು. ಹಿಂಗೆ ಸ್ವಲ್ಪ ಫುಡ್ ಐಟಮ್ಸ್ ಎಲ್ಲ ಜಾಸ್ತಿ ಇದ್ದರೆ ಹಿಂಗೆ ಆಗೋಗ್ಬಿಡುತ್ತೆ, ಇನ್ನೇನೂ ಇಲ್ಲ. ಸೊ ಇವಳಿಗೆ ಫ್ರೆಶ್ ಅಪ್ ಸ್ನಾನ ಮಾಡಿಸ್ತೀನಿ. ಸ್ನಾನ ಮಾಡಿಸ್ಬಿಟ್ಟು ಊಟ ಮಾಡಿ ಹೋಗಿ ಐಟಮ್ಸ್ ಎಲ್ಲ ತೊಗೊಂಡು ಬರಬೇಕು ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇನ್ನೇನು ಚಕ್ಲಿ ಮುಗೀತಾ ಬಂತು. ಲಶಿಕಾದು ಇಂಡಿಪೆಂಡೆನ್ಸ್ ಡೇಗೆ ನಾಳೆ ಒಂದು ಕಾಸ್ಟ್ಯೂಮ್ ವೇರ್ ಹಾಕೊಂಡು ಹೋಗ್ತಾಳೆ. ಅದೇನು ವಾಲಂಟಿಯರ್ ಅಷ್ಟೇ, ಕಂಪಲ್ಸರಿ ಏನಿಲ್ಲ, ಇಷ್ಟ ಬಂದವ್ರು ಹಾಕೊಂಡು ಹೋಗ್ಬೋದು. ಸೊ ಅದಕ್ಕೆ ಏನ್ ಕಾಸ್ಟ್ಯೂಮ್ ಅಂತ ಹೇಳ್ತೀನಿ ನಾನು. ಸೊ ಆ ಕಾಸ್ಟ್ಯೂಮ್ ಮೊದಲು ತರಬೇಕು. ಏನಕ್ಕಂದ್ರೆ ಶ್ರೀ ವಿನಾಯಕ ಕಾಸ್ಟ್ಯೂಮ್ಸ್ ಅಲ್ಲಿ ಕ್ಯೂ ಗಟ್ಲೆ ಇರುತ್ತೆ. ಬುಕಿಂಗ್ ಮಾಡೋವಾಗ್ಲೂ ಅಷ್ಟೇ, ಮತ್ತೆ ತಗೊಂಬರ್ಬೇಕಾದ್ರೂ ಅಷ್ಟೇ. ಇವತ್ತು ತುಂಬಾನೇ ಕಾಸ್ಟ್ಲಿ ಇರುತ್ತೆ. ತೋರಿಸ್ತೀನಿ ಬನ್ನಿ. ಒಳ್ಳೆ ಕ್ಯೂ, ತಿರುಪತಿ ಕ್ಯೂ ಇದ್ದಂಗೆ ಇರುತ್ತೆ ಒಂದೊಂದ್ಸಲ. ನಾನು ಅದಕ್ಕೆ ಒಂದ್ ಎರಡು ಎರಡೂವರೆ ಟೈಮ್ಗೆ ಹೋದೆ, ಅವಾಗ್ಲೂ ಕ್ಯೂ ಇತ್ತು. ಇನ್ನೇನಾದ್ರೂ ಬೇರೆ ಟೈಮ್ಗೆ ಹೋದ್ರೆ ಅಷ್ಟೇ, ಮುಗೀತು, ಇನ್ನೂ ಜಾಸ್ತಿ ಇರುತ್ತೆ.
ಫ್ರೆಂಡ್ಸ್, ಊಟ ಮಾಡಿದಾಯಿತು. ಇವಾಗ ಮೂರು ಗಂಟೆ ಆಗಿದೆ ಆಲ್ರೆಡಿ. ನಾಲ್ಕು ಗಂಟೆಗೆ ಪ್ರಫುಲ್ ಬರ್ತಾನೆ. ಬಂದ ತಕ್ಷಣ ಅವ್ನು ಕ್ರಿಕೆಟಿಗೆ ಬಿಡಬೇಕು. ಸೊ ಅಷ್ಟರಲ್ಲಿ ಕಾಸ್ಟ್ಯೂಮ್ಸ್ ಇಸ್ಕೊಂಬರ್ಬೇಕು. ವಿನಾಯಕ ಕಾಸ್ಟ್ಯೂಮ್ಸಲ್ಲಿ ತುಂಬಾ ಯಾವಾಗಲೂ ರಶ್ ಇರುತ್ತೆ. ಅವರು ಒಂದು ಗಂಟೆಗೆ ಬರೋಕ್ಕೆ ಹೇಳಿದ್ರು, ಬಟ್ ನನಗೆ ಸ್ವಲ್ಪ ಲೇಟಾಗಿ ಬರ್ತೀನಿ ಅಂದರೆ ಕ್ಯೂ ಇರುತ್ತಲ್ಲ ತುಂಬ, ನಾಳೆ ಎಲ್ಲ ಕಾಸ್ಟ್ಯೂಮ್ಸ್ ತೊಗೊಂಡು ಹೋಗೋರು. ಸೊ ಹಂಗಾಗಿ ಇವಾಗ ಹೋಗಬೇಕು. ನಾನು ತಂಗಿ ಹೋಗಿ ಅಲ್ಲಿಂದ ತೊಗೊಂಡು ಪಾ ಲಶ್ಕನ್ ಮಲಗಿಸ್ಬಿಟ್ಟು ಹೋಗ್ತೀನಿ. ಸ್ಕೂಲಿಂದ ಬಂದು ಟಯರ್ಡ್ ಆಗಿರ್ತಾಳಲ್ಲ, ಮಲಗಿಸ್ಬಿಟ್ಟು ಹೋದರೆ ಅವಳು ಆರಾಮಾಗಿ ಮಲ್ಕೋತಾಳೆ. ನಾವು ಹೋಗೋ ಅಷ್ಟೊತ್ತಿಗೆ ಬರ್ಬೋದು. ಬಂದು ಆ ಪ್ರಕುಲ ಕ್ರಿಕೆಟಿಗೆ ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ತರೋದಿರುತ್ತೆ. ಹೂವು, ಹಣ್ಣು ಎಲ್ಲ ಇವತ್ತೇ ತರ್ತೀವಿ. ಅಪ್ಪ ದುಡ್ಡು ಕೊಟ್ಟಿದ್ದಾರೆ. ಸೊ ಹೋಗಿ ಎಲ್ಲ ತೊಗೊಂಬರ್ಬೇಕು. ಆ್ಯಂಡ್ ಏನು ಗೊತ್ತ, ಏನಾದರೂ ಶಾಪಿಂಗ್ ಮಾಡುವಾಗ ಸ್ಕ್ಯಾನರ್ಸ್ ಎಲ್ಲ ಕಡೆ ಇರುತ್ತೆ, ಇರಲ್ಲ ಅಂತ ಅಲ್ಲ, ಬಟ್ ಬೆಟರ್ ಸ್ವಲ್ಪ ಈ ಚೇಂಜಸ್ ಎಲ್ಲ ತೊಗೊಂಡೋದ್ರೆ, ಚೇಂಜ್ ಚಿಲ್ಲರೆ ಆ ಥರ ತೊಗೊಂಡೋದ್ರೆ ತುಂಬಾ ಒಳ್ಳೇದು. ಇವಾಗ ನೂರು ನೂರು ರೂಪಾಯಿ ನೋಟು, ಐವತ್ತು ರೂಪಾಯಿ ನೋಟು, ಇನ್ನೂರು ರೂಪಾಯಿ ನೋಟು ಈ ಥರ. ಸೊ ಐನೂರು ರೂಪಾಯಿಗೆ ಅಂದರೆ ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಇಲ್ಲ ಅಂದ್ಬಿಡ್ತಾರೆ, ಕಷ್ಟ ಆಗುತ್ತೆ. ಸೊ ಇದೊಂದು ಚಿಕ್ಕ ಟಿಪ್, ಎಲ್ಲಾದರೂ ಶಾಪಿಂಗ್ ಮಾಡುವಾಗ ತುಂಬ ಅಂತ. ಸೊ ಎಲ್ಲ ಹೋಗಿ ತರಬೇಕು. ಆಮೇಲೆ ಏನೇನು ತಂದ್ವಿ ಅಂತ ಎಲ್ಲ ತೋರಿಸ್ತೀನಿ. ಆ್ಯಂಡ್ ನಿಮ್ಮನೇಲೂ ಗ್ರ್ಯಾಂಡಾಗಿ ಹಬ್ಬ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಮೆಂಟ್ ಮಾಡಿ ಯಾರೆಲ್ಲ ಕೂರಿಸ್ತೀರಾ ಲಕ್ಷ್ಮೀನ ಅಂತ, ನನಗೆ ಗೊತ್ತಾಗುತ್ತೆ.
ನೋಡಿ, ಇದು ಒಂದ್ ಈ ತರದ್ ಕೊಡ್ತಾರೆ ಒಂದು ರಿಸಿಪ್ಟು. ಸೊ ಎಲ್ಲ ಪೇಯ್ಡ್ ಮೊದ್ಲೇ ಮಾಡಿಸ್ಕೋತಾರೆ, ಯಾವ ದಿನ ತಗೋಬೇಕು ಅಂತ. ನೋಡಿ, ಕೆಳಗಿಂದಾನೇ ಕ್ಯೂ ಸ್ಟಾರ್ಟ್. ಒಂದ್ ಇಪ್ಪತ್ ಜನ ಏನೋ ಇದ್ರಂತೆ ಮೇಲೆ. ನಾವು ಒಂದು ಮುಕ್ಕಾಲ್ ಗಂಟೆ ಕಾದಿದೀವಿ ತಗೊಂಬರೋದಿಕ್ಕೆ, ಇಸ್ಕೊಂಡ್ ಬರೋದಿಕ್ಕೆ. ಅಂಡ್ ರಿಟರ್ನ್ ಕೊಡುವಾಗ ಅಷ್ಟೊಂದ್ ಏನ್ ಕ್ಯೂ ಇರಲ್ಲ. ಬುಕ್ಕಿಂಗ್ ಮತ್ತೆ ಈ ತರ ಇಂಡಿಪೆಂಡೆನ್ಸ್ ಡೇ, ವರಮಹಾಲಕ್ಷ್ಮಿ ಫೆಸ್ಟಿವಲ್ ಈ ತರದ್ ಏನಾದ್ರು ಅಕೇಶನ್ಸ್ ಇದ್ದಾಗ ತುಂಬಾನೇ ರಶ್ ಇರುತ್ತೆ. ಆ, ನೋಡಿ, ಇನ್ನು ಕ್ಯೂ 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 ವೇಟ್ ಮಾಡ್ತಾನೇ ಇದೀವಿ. ಅಮಾನಿಕೆರೆಯಲ್ಲಿ ಫುಲ್ ನೀರು ತುಂಬಿದೆ ಅಲ್ಲ ಅಕ್ಕ, ನೋಡಿದ್ರಲ್ಲ, ಅದೊಂದು ಚೂರ್ ಕ್ಲಿಪ್ಪಿಂಗ್ ತಗೊಂಡೆ. ಸೊ ಇದನ್ನ ತಗೊಂಡು ಪ್ರಕುಲ್ನ ಪಿಕ್ ಮಾಡಿ ಕ್ರಿಕೆಟ್ ಬಿಟ್ಟು ನಾನು ತಂಗಿ ಮಾರ್ಕೆಟ್ಗೆ ಹೋಗ್ತೀವಿ. ಸೊ ಏನೇನ್ ಪರ್ಚೇಸ್ ಮಾಡಿದೀವಿ ಅಂತ ತೋರಿಸ್ತೀನಿ.
ಫೋಟೋ ಫೋಟೋ పంపించాలి వాట్సాప్లో.
ಪೊಟ್ಯಾಟೋಸ್ ಇಲ್ವಾ?
ಅದಿಲ್ಲ, ಹೋಗಬೇಕು. ಇದೆಯಲ್ಲ.
ನೀರೆಲ್ಲ ಬೇಡ, ಅದು ಚೆನ್ನಾಗಿಲ್ಲ.
ಚೆನ್ನಾಗಿದ್ ಬೇಡ ಇದು. ಅಷ್ಟು ಹೇಳ್ತೀರಾ ರೇಟು? ಕಡಿಮೆ ಮಾಡಿ.
ಎರಡು ಚೆನ್ನಾಗಿರೋದು ಕೊಡಿ, ಅರಳಿರೋದು ಮಧ್ಯದಲ್ಲಿರೋದು.
ಮಧ್ಯ ಎರಡು ಕೊಡಿ.
ಇದು ತೆಗ್ದಿದ್ದು
ಆಂಟಿ ಎಷ್ಟು? ಕಡಿಮೆ ಮಾಡಿ.
ಅಂತ ಅದೇ
ರೇಟ್ ಏನೇ
తీసుకుందామా? ఈడ ಬೇರೆ తీసుకుందాం.
ಬೇರೆ ರೇಟ್ ಕನ್ಫರ್ಮ್ ಮಾಡಿ. ಚೆಂಡು ಫುಲ್
ఉంటాయి బిడి పూలు. ఈడ అడుగుదామా ఒకసారి?
ರೇಟ್ కన్ఫర్మ్.
ಆರೆಂಜ್ బాగుంటాయి. ಚೆಂಡು ಹೂವು ಬಿಡಿ ಇದೆಯಾ? ಆರೆಂಜ್ ಕಲರು ಹೆಂಗೆ ಇದು? ಕಾ ಅರ್ಧ ಕೆ ಜಿ ಹೆಂಗೆಲ್ಲ? ಅಬ್ಬಾ ಬಾ ಬಾ ಬಾ.
ಎಷ್ಟಿದು ಫುಲ್ಲು?
ಏ ಅಪ್ಪ,
ಇದು ಒಂದು ರೋಸು
ರೋಸು
ಐವತ್ತಾದ್ರೆ ತಗೋತೀವಿ. ಐವತ್ತು ಒಂದೇ.
ಒಂದು ಬಾರ್ ಫುಲ್. ನಾನು ಯೂಟ್ಯೂಬರ್, ಅದಕ್ಕೆ ವಿಡಿಯೋ ಮಾಡ್ ವಿಡಿಯೋ ಮಾಡ್ಕೋತಾ ಇದ್ದೀನಿ ಅಷ್ಟೇ, ಫೋಟೋ ಅಲ್ಲ.
ಚೆನ್ನಾಗಿದೆಯಲ್ಲ ಹೂವು, ಅದಕ್ಕೆ.
ಚೆನ್ನಾಗಿದೆ, ಕಲರ್ಫುಲ್ ಆಗೋದಕ್ಕೆ. ಆ ಜಾಸ್ತಿ ಆಯಿತು.
ಆ ಚೆಂಡು ಹೂವು ಎಷ್ಟು ಕೊಡ್ತೀರಾ? ಬಾರು ಕಟ್ಟಿರೋದು ಇರುತ್ತಾ ಶುಕ್ರವಾರದವರೆಗೂ?
ಒದ್ದೆ ಬಟ್ಟೆಗೆ ಹಾಕಿಟ್ರೆ ಇಡ್ಬೇಕಾ?
ಏನು ಬೇಡ, ಕವರ್ಗೆ ಹಾಕಿತ್ತು. ಒತ್ತೆ ಬಟ್ಟೆ ಏನು ಬೇಡ, ಕವರ್ ಕೊಡ್ತೀನಿ, ಹಂಗೆ ಹಾಕಿಟ್ಬಿಡಿ.
ಹಾಂ.
ಬೆಳಗಿಗೆ
ಫ್ರಿಜ್ಜಲ್ಲಿ ಇಡಬೇಕು.
ಓಹ್, ಎಲ್ಲ ಒಂದೇ.
ಐವತ್ತು ರೂಪಾಯಿ ಜೊತೆನಾ ಇವು?
ತುಂಬಾ ಅಂದ್ರೆ ತುಂಬಾನೇ ರಶ್ ಇತ್ತು ಹೇಳ್ಬೇಕು ಅಂದ್ರೆ. ಯಪ್ಪ, ಕಾಲಿಡೋದಕ್ಕೂ ಕೂಡ ಜಾಗ ಇರ್ಲಿಲ್ಲ. ಮತ್ತೆ ಎರಡು ಮೂರು ಅವರ್ ಆಗೋಯ್ತು. ಮನೆಗ್ ಬರೋಷ್ಟೊತ್ತಿಗೆ ಎಂಟು ಗಂಟೆ ಆಗೋಯ್ತು. ನೋಡ್ತಿದ್ರಲ್ಲ, ಡೇರೆ ಹೂವ, ತುಳಸಿ ಆ ಹಾರ, ಮತ್ತೆ ಈ ಸುಗಂಧರಾಜದು ಹಾರ, ಮತ್ತೆ ಕಮಲ, ಆ ಇನ್ನೊಂದೇನೋ ಅದು ಯೆಲ್ಲೋ ಕಲರ್ ಸನ್ಫ್ಲವರ್ ತರ ಇದೆ, ಅದು ಏನ್ ಹೆಸರು ಅಂತ ಗೊತ್ತಿಲ್ಲ ನನ್ಗೆ. ಅದೇನೋ ಒಂಥರ ಶೋ ಹೂವಗಳು, ಆ ತರವೆಲ್ಲ ಲಕ್ಷ್ಮಿ ಪಕ್ಕ ಇಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತ ತಗೊಂಡ್ ಬಂದ್ವಿ. ಆಮೇಲೆ ತುಂಬಾ ರೇಟ್ ಆಗ್ಬಿಟ್ಟಿದೆ ಅವತ್ತಿನ ಮಾತ್ರ, ಹೇಳಕ್ಕೆ ಆಗಲ್ಲ, ಮಾತಾಡ್ಸಕ್ಕೂ ಆಗಲ್ಲ ಯಾರನ್ನೂ, ಅಷ್ಟು ರೇಟ್ ಹೇಳ್ತಾರೆ. ಅಂಡ್ ಚೆಂಡು ಹೂವ ಈ ತರ ಹಿಂದೆ ಡೆಕೋರೇಷನ್ಗೆ ಅಂತ ತಂದ್ವಿ. ನಾವು ಮೊದ್ಲು ಏನ್ ಅನ್ಕೊಂಡಿದ್ವಿ ಅಂದ್ರೆ ನಾವೇ ಕುಟ್ಟೋಣ, ಅಂದ್ರೆ ಎಲ್ಲ ನಾವೇ ಹಾಕಿ ಆ ಚೆಂಡು ಹೂವ ಬಿಡಿ ಹೂವ ತಗೊಂಬಂದ್ ಮಾಡೋಣ ಅಂತ ಅನ್ಕೊಂಡ್ವಿ. ಬಟ್ ಅಲ್ಲಿ ಸಿಕ್ತು ಒಂದ್ ಅರವತ್ತು ರೂಪಾಯಿಗೆ ಒಂದು ಮಾರಷ್ಟು ಸಿಕ್ತು. ನಾವ್ ಒಂದ್ ಏಳೆಂಟು ಮಾರ್ ತಗೊಂಡ್ ಬಂದ್ವಿ. ಅಂಡ್ ವಿಳೆದೆಲೆ ಅಂತೂ ಬೇಕೇ ಬೇಕು, ಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಬರ್ತಾರೆ, ಕುಂಕುಮ ಕೊಡ್ಬೇಕಲ್ಲ. ಅಂಡ್ ಪೈನಾಪಲ್ ಲಕ್ಷ್ಮಿಗೆ ತುಂಬಾನೇ ಇಷ್ಟ ಆಗುತ್ತೆ ಪೈನಾಪಲ್, ಆ ಕಡೆ ಈ ಕಡೆ ಇಟ್ರೆ ತುಂಬಾನೇ ಒಳ್ಳೇದು. ಅಂಡ್ ಹಾಗೆ ಇದು ಭತ್ತದ್ದು ತೋರಣ ತಗೊಂಡ್ ಬಂದ್ವಿ. ನಾವ್ ಇದುವರೆಗೂ ತಗೊಂಡೇ ಬಂದಿರ್ಲಿಲ್ಲ. ಇವಾಗ ಯಾರ್ ನೋಡಿದ್ರು ಭತ್ತದ ತೋರಣ ಹಾಕ್ತಾರೆ. ಸೊ ಅದು ಒಳ್ಳೇದು ಕೂಡ, ಒಳ್ಳೆ ಶ್ರೇಷ್ಠ ಕೂಡ. ಒಂದು ತೋ ಹೊಸಲು ಮೇಲೆ ಭತ್ತ ಇದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಸೊ ಹಾಗಾಗಿ ತಂದ್ಬೇಡ ಹಬ್ಬಕ್ಕೆ ಅಂದ್ಬಿಟ್ಟು ಇದನ್ನು ಕೂಡ ತಂದ್ವಿ. ಒಂದು ಬಾರ್ಗೇನ್ ಎಲ್ಲ ಮಾಡಿದ್ರೆ ಮುನ್ನೂರ್ ಮುನ್ನೂರ ಐವತ್ತಕ್ಕೆಲ್ಲ ಕೊಡ್ತಾರೆ. ಫಸ್ಟ್ ನಾನ್ನೂರ ಐವತ್ತು ಹೇಳ್ತಾರೆ, ನಾನು ಮುನ್ನೂರು ರೂಪಾಯಿ ಕೊಟ್ಟೆ ಬಾರ್ಗೇನ್ ಮಾಡ್ಬಿಟ್ಟು. ಆಮೇಲೆ ಕೆಲವೊಂದಿಷ್ಟು ಫ್ರೂಟ್ಸು ತನ್ ತಂದೆ ಐದು ರೀತಿ. ಸೊ ಫ್ರೂಟ್ಸು, ಫ್ಲವರ್ಸು ಎಲ್ಲ ರೇಟ್ ಆಗ್ಬಿಟ್ಟಿದೆ, ಹೇಳಂಗೆ ಇಲ್ಲ, ಅಷ್ಟು ರೇಟ್ ಆಗ್ಬಿಟ್ಟಿದೆ. ಆಮೇಲೆ ಇದಿದೆಯಲ್ಲ, ಇದನ್ನ ಏನಂತಾರೆ ಕನ್ನಡದಲ್ಲಿ ಗೊತ್ತಿಲ್ಲ, ತೆಲುಗುಲಿ ನಾವು ಗಂಪುಲು ಅನ್ ಗಂಪಲು ಅಂತ ಹೇಳ್ತೀವಿ. ಸೊ ಇದು ಪುಟಾಣಿ ಏನಾದ್ರೂ ಚಪಾತಿ ಹಾಕಕ್ಕೆ, ಫ್ರೂಟ್ಸು ಫ್ಲವರ್ಸ್ ಎಲ್ಲ ಇಡಕ್ ಚೆನ್ನಾಗಿರತ್ತೆ ಅಂತ ಒಂದ್ ಎರಡ್ ತಗೊಂಡ್ ಬಂದೆ. ಹಾಗೆ ಒಂದು ಸಿಂಪಲ್ ಆಗಿ ಗೋರಂಟಿ ಕೂಡ ಇಟ್ಕೊಂಡ್ವಿ. ಡಿಸೈನ್ ಎಲ್ಲ ಇಟ್ಕೊಳ್ಳೋದಕ್ಕೆ ಅಷ್ಟೊಂದು ಟೈಮ್ ಇರ್ಲಿಲ್ಲ. ಸೊ ಇಪ್ಪತ್ತು ನಿಮಿಷನೇ ಇಟ್ಕೊಂಡಿದ್ದಷ್ಟೇ, ಜಾಸ್ತಿನೂ ಇರ್ಲಿಲ್ಲ. ಅಂಡ್ ಮಲ್ಕೊಳ್ಳೋ ಟೈಮ್ ಆಗಿದೆ. ಮತ್ತೆ ಸಿಗ್ತೀನಿ. ಇಷ್ಟ ಆದ್ರೆ like, share, comment and subscribe. ಮತ್ತೆ ಸಿಗೋಣ. Bye bye, thanks for watching.